ವಿದ್ಮಹೇ ಸಾಗರೇಶಾಯ ಧೀಮಹಿ ತನ್ನೋ ವರುಣಃ ಪ್ರಚೋದಯಾತ್. ಕುಂಭ ಮಧ್ಯೆ ಭೂಂ ಆವಾಹಯಾಮಿ, ಭುವಃ ವರುಣಂ ಆವಾಹಯಾಮಿ, ಸ್ವಃ ವರುಣಂ ಆವಾಹಯಾಮಿ. ಭೋರ್ಭುಸ್ವ ವರುಣರೂಪಾನ್ ಕೃತ್ವಾ ಮಹಾ ಸರಸ್ವತಿ ದೇವತಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ತದಾ ಶ್ರೀ ಮಹಾಸರಸ್ವತಿ ದೇವತಾಭ್ಯಾಯ ಇದನ್ನ ಮಮ. ತದಾ ಶ್ರೀ ಪರಿವಾರ ದೇವತಾಭ್ಯಾದಿಪೂರ್ವಂತಂ ಪರಿವಾರ ದೇವತಾಭ್ಯಾದಿಪೂರ್ವಂತಂ. ಓಂ ಶ್ರೀ ಮಹಾಗುರುದೇವತಂ ಆವಾಹಯಾಮಿ, ಮಹಾಕ್ಷೇತ್ರಪಾಲಕದೇವತಂ ಆವಾಹಯಾಮಿ. ಶ್ರೀ ಕ್ಷೇತ್ರ ಅಧಿದೇವತಾಯ ಲಕ್ಷ್ಮೀ ಸಮೇತ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಆವಾಹಯಾಮಿ, ಗಂಗಾಧರೇಶ್ವರ ಸ್ವಾಮಿನ್ ಆವಾಹಿತ ಮಹಾ ಸರಸ್ವತಿ ದೇವತಾಭ್ಯಾದಿ ಪರಿವಾರ ದೇವತಾಭ್ಯಾಯ ಇದನ್ನ ಮಮ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ತದಾ ಶ್ರೀ ಸ್ಥಾನಾಯ ಜನ್ಮದ ಆಭೋಜನಯದಾಜನಃ ಆಭೋಜನಯ ದೇವತಾಭ್ಯ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೆ ಗಂಧದ್ವಾರಾಂ ಧರಾದರ್ಶ ನಿತ್ಯಪುಷ್ಟಾಂ ಗರೀಶ್ರೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿ ಓಪಹ್ವಯೇ ಶ್ರಿಯಂ. ಸದಾ ಶ್ರೀ ಇದನ್ನ ಮಮ, ಇದನ್ನ ಮಮ. ನೋಡಿ, ಬುಧದೇವರನ್ನ ಪ್ರಾರ್ಥನೆ ಮಾಡಿದ್ದೀರಿ. ನೋಡಿ, ಈಗ ಮಹಾ ಸರಸ್ವತಿಗೆ ಅಷ್ಟೋತ್ತರವಾಗುವಂಥದ್ದು. ಮನಸ್ಸಿನಲ್ಲಿ ಮಹಾಸರಸ್ವತ್ಯೈ ನಮಃ ಅಂತ ನೀವು ಪ್ರಾರ್ಥನೆ. ನಂತರವಾಗಿ ದೇವ ಮತ್ತು ಪೂಜೆಗಳಿಗೆ ಅಷ್ಟೋತ್ತರ ಪೂಜಾಂಜ ಕರ್ಮ ಕರಿಷ್ಯೆ. ನಮಃ, ಮಹಾಭೋಗಾಯೇ ನಮಃ, ಸೌರಮಿತ್ಯೇ ನಮಃ, ಭೋಗದಾಯೇ ನಮಃ, ಸತ್ಯವಾಹಿತ್ಯೇ ನಮಃ, ಸುಧಾಮೂರ್ತ್ಯೇ ನಮಃ, ಶುಭಪ್ರದಾಯೇ ನಮಃ, ಸುರವಂದಿತಾಯೇ ನಮಃ, ಯಮುನಾಯೇ ನಮಃ, ಶುಕ್ರೇ ನಮಃ, ಬ್ರಹ್ಮೇಷ್ಟಾಯ ನಮಃ, ತ್ರಿಗುಣಾತ್ಮಕಾಯೇ ನಮಃ, ಮಹಾಶಾಂತ್ಯೇ ನಮಃ, ಮಹಾವಿದ್ಯಾಯೇ ನಮಃ, ಮಹಾರಾಜ್ಞೇ ನಮಃ.
ಚೂರು ಕತ್ತೆತ್ತಿ ಹಂಗೇನೆ.
ಉಪಹರತಿ ಏಕಲವ್ಯ ಯಜಮಾನ ಆಯುಷ್ಯ ತೇಜೋ ದಧಾತಿ. ಓಂ ಸಾಗ್ರಹಣ್ಯೇಶ್ಚಾಯ ಸಂವತ್ಸರಮೇವಾವರುಂಧೆ ಮೌಂಜೆ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವರೆ ಚಿತ್ರಮ ಯದಸ್ವಮೇಧಾ ಸಮೃದ್ಧೈ ವೀಣಾಭಾನಿತಮೇ. ಓಂ ಓಂ ಓಂ. ನೋಡಿ, ಶ್ರೀ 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 ಅಕಾರ ಉಕಾರ ಮಕಾರಸ್ಯಾನುಪೂರ್ವಂತಂ. ಓಂ ಶ್ರೀ ಮಹಾ ಸರಸ್ವತ್ಯೈ ನಮಃ. ಸರಸ್ವಾಂ ಜಲದಾಗಂ ಗೃಹ್ಣಾಮಿ ದ್ವಾದಶಾರತ್ನೇರ್ಗಣಾಭವತೆ ದ್ವಾದಶಮಾಸಾನ್ ಸಂವತ್ಸರः ಸಂವತ್ಸರಮೇವ ವೃದ್ಧೇ ಮೌಂಧೇ ಭವತೆ ಊರ್ಧ್ವೈಮುಂಜ ಚಿತ್ತ ನಕ್ಷತ್ರಂ ಭವತೆ ಚಿತ್ರಂ ವಾನೇ ಕರ್ಮ ಯದಶ್ವಮೇಧ ಸಮೃದ್ಧಯೈ ಆವಾಹಿತ ಮಹಾದೇವತಾಭ್ಯಾಯ ಇದನ್ನ ಮಮ. ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂ ತರ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪ.
ಸ್ಕೂಲ್ನಲ್ಲಿ ಈ ದಿನ ವಿಶೇಷವಾಗಿ ಮಕ್ಕಳಿಗೆ, ತಂದೆ ತಾಯಿಗಳಿಗೆ ಅಕ್ಷರಾಭ್ಯಾಸವನ್ನ ತಮ್ಮ ಮಕ್ಕಳಿಗೆ ಸ್ವತಃ ತಂದೆ ತಾಯಿಗಳೇ ಕೂತ್ಕೊಂಡು ಮಾಡುವಂತ ಬಿಜಿಎಸ್ ಜ್ಞಾನಾಂಕುರ ಕಾರ್ಯಕ್ರಮ ಇವತ್ತು ಬಹಳ ವಿಶೇಷವಾಗಿ ಅರ್ಥಪೂರ್ಣವಾಗಿ ನಡೀತಾ ಇದೆ. ಕೃಷ್ಣನ ಪರಂಪರೆಯನ್ನ, ತಂದೆ ತಾಯಿಗಳಿಗೆ ಒಂದು ಮೌಲ್ಯವನ್ನ ನೀಡ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಅದು ನಮ್ಮ ಕೆಆರ್ ಪೇಟೆ ತಾಲೂಕಿನ ಹೇಮಗಿರಿನಲ್ಲಿರ್ತಕ್ಕಂಥ ಬಿಜಿಎಸ್ ಪಬ್ಲಿಕ್ ಶಾಲೆ. ನಮ್ಮ ಶಾಲೆಯಲ್ಲಿ ನಮ್ಮ ಸಂಸ್ಕೃತಿ ಅಭ್ಯಾಸವನ್ನ ಏನು ಶಾಸ್ತ್ರಬದ್ಧವಾಗಿ ಮಾಡ್ತಕ್ಕಂಥ ಈ ಪುಣ್ಯದ ಕಾರ್ಯವನ್ನ ಇವತ್ತು ನಮ್ಮ ಹೇಮಗಿರಿ ಶಾಲೆಯಲ್ಲಿ ಕಲಿತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಇವತ್ತು ಜ್ಞಾನಾಂಕುರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಸನಾತನ ಧರ್ಮ ರತ್ನಾಕರ ಕಾಯಕ ಯೋಗಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡ ಸರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಕೃಷ್ಣರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಇವತ್ತೇನಾದ್ರೂ ಬಡವರಿಗೆ, ದೀನ ದಲಿತರಿಗೆ, ಉಳುವವರಿಗೆ ಭೂಮಿಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿರುವಂತವರು, ರೈತರ ಜಮೀನುಗಳಿಗೆ ನೀರಾವರಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತವರು ಅಂತ ಹೇಳಿದ್ರೆ ಹೇಮಾವತಿಯ ವರಪುತ್ರರಾಗಿರುವಂತ ಮಾನ್ಯ ಬಿ ಪ್ರಕಾಶ್ ಅವರು. ಮಾನ್ಯ ಬಿ ಪ್ರಕಾಶ್ ಅಣ್ಣವರು ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಕೆಆರ್ ಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಆಗಿರುವಂತಹ ಹರಿಚರಣ್ ತಿಲಕ್.
ಹಾಗೆ ನಮ್ಮ ಸ್ನೇಹಿತರಾಗಿರುವಂತಹ ಮಡವಿಲ್ಕೋಡಿ ಉಮೇಶ್ ಅವರೇ, ಇವತ್ತು ಮಕ್ಕಳ ಸಂಭ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ತಂದೆ ತಾಯಿಗಳೇ, ನಾವಿವತ್ತು ನೋಡ್ತಾ ಇದ್ದೀವಿ ಜಾಗತಿಕ ಜಗತ್ತು, ಸ್ಪರ್ಧಾ ಪ್ರಪಂಚ. ನಮ್ಮ ಮಕ್ಕಳ ಭವಿಷ್ಯ ನಿಂತಿರ್ತಕ್ಕಂಥದ್ದು ಅಂಕಗಳಿಕೆ ಮೇಲೆ. ನಮ್ಮ ಕೆಆರ್ ಪೇಟೆಯಲ್ಲಿ ಇವತ್ತು 625ಕ್ಕೆ 625 ಅಂಕಗಳನ್ನ ಪಡಿತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಹೇಳಿ ಕೇಳಿ ಇದು ಜಾಗತಿಕ ಜಗತ್ತು, ಸ್ಪರ್ಧಾ ಪ್ರಪಂಚ. ಅಂಕಗಳಿಕೆ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ಮಕ್ಕಳು ವಿನಯವಂತರಾಗಬೇಕು, ಸಂಸ್ಕಾರವಂತರಾಗಬೇಕು. ತಂದಿರುವಂತಹ ಹೆಗ್ಗಳಿಕೆಗೆ ನಮ್ಮ ರಾಮಕೃಷ್ಣೇಗೌಡರು ಭಾಜನರಾಗಿದ್ದಾರೆ. ಅವರು ಏನು ಒಂದು ಆಡಳಿತವನ್ನು ವಹಿಸ್ತಾ ಇರುವಂತಹ ಎಲ್ಲ ಶಾಲೆಗಳಲ್ಲಿ ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಒಂದು ಗೌರವ ಬರೋ ರೀತಿಯಲ್ಲಿ, ತೂಕ ಬರೋ ರೀತಿಯಲ್ಲಿ, ಅರ್ಥ ಬರೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. 1 ಗಂಟೆಗಳ ಕಾಲ ಉದ್ದೇಶ ಏನು ಕೊಟ್ಟಿದ್ದೀರಿ. ಇವತ್ತು ನಮ್ಮ ಮಕ್ಕಳು ವಿನಯವಂತರಾಗಬೇಕು. ಈ ಮೊಬೈಲ್ ಫೋನ್ ಬಂದು ನಮ್ಮ ಸಂಬಂಧಗಳು ಕ್ಷೀಣಿಸ್ತಾ ಇದ್ದಾವೆ. ಮನೆಗೆ ಯಾರೇ ಬರಲಿ ಉತ್ತೇಜನವನ್ನ, ಬೆಂಬಲವನ್ನ, ಪ್ರೋತ್ಸಾಹವನ್ನ ನೀಡೋದ್ರ ಮೂಲಕ ಒಂದು ಒಳ್ಳೆಯ ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಕೂಡ ನಾಂದಿಯನ್ನ ಹಾಡಬೇಕಾಗಿದೆ ಎನ್ನುವಂತ ಮನವಿಯನ್ನ ಮಾಡ್ತಾ, ಇವತ್ತಿನ ಬಿಜಿಎಸ್ ಜ್ಞಾನಾಂಕದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ತಂದೆ ತಾಯಿಗಳಿಗೆ, ವಿಶೇಷವಾಗಿ ಮಕ್ಕಳ ಸಂಭ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ.
ಮಕ್ಕಳುಗಳು ಓದಕ್ಕೆ ಬೇಕಾದಂಥ ಎಲ್ಲ ಪರಿಸರಗಳನ್ನು ನೀವು ಕೊಡಿ. ಅವರ ಹಣೆಯಲ್ಲಿ ಏನೇನು ಇದೆಯೋ ಅದು ಆಗ್ತಾರೆ. ಒಬ್ಬ ಒಳ್ಳೆ ಡ್ಯಾನ್ಸರ್ ಆದರೆ ತಪ್ಪೇನಿಲ್ಲ, ಒಬ್ಬ ದೊಡ್ಡ ಹಾಡುಗಾರನಾದರೆ ಖಂಡಿತ ಏನು ತಪ್ಪಿಲ್ಲ. ಇವತ್ತೆಲ್ಲ ನಿಮಗೆ ಗೊತ್ತಿದೆ, ಕುರಿ ಕಾಯ್ತಿದ್ದಂಥ ಹನುಮಂತ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಅವನು ಫಿಗರ್ ಆಗಿದ್ದ. ಕುರಿ ಕಾಯ್ತಿದ್ದಾನಲ್ಲ ಒಂದು ಹಾವೇರಿ ಒಂದು ಸಣ್ಣ ಕುಗ್ರಾಮದಲ್ಲಿ. ಹೀಗಾಗಿ ಪ್ರತಿಭೆ ಯಾರಪ್ಪನ ವಸ್ತು ಅಲ್ಲ. ದಯವಿಟ್ಟು ನಿಮ್ಮ ಮಕ್ಕಳುಗಳಿಗೆ ನಾನು ಕೇಳೋದಿಷ್ಟೇ, ಯಾವ ಕಾರಣಕ್ಕೂ ಅವರಿಗೆ ಒಲ್ಲದ ಮನಸ್ಸಿನಿಂದ ಯಾವ ವಿದ್ಯೆಯನ್ನು ಕೊಡಕ್ಕೆ ಹೋಗ್ಬೇಡಿ. ಒಂದಷ್ಟು ವರ್ಷ ಆದ್ಮೇಲೆ ಅವ್ರ ತಿಳುವಳಿಕೆ ಬರ್ತದೆ. ಆದರೆ ಒತ್ತಡಕ್ಕೆ ಮಣಿದು ನೀನು ಹೀಗೆ ಆಗಬೇಕು ಅಂತ ಹೇಳಿದ್ರೆ ಮಗುಗೆ ಆಸಕ್ತಿ ಇರೋದಿಲ್ಲ, ಅವನ ಭವಿಷ್ಯ ನಾವು ಹಾಳು ಮಾಡ್ದಂಗೆ ಆಗ್ತದೆ. ಅದಕ್ಕೋಸ್ಕರ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಅವನ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು, ಅವನಿಗೇನು ಶಕ್ತಿ ದೇವರು ಕೊಟ್ಟಿದ್ದಾನೆ, ಯಾವ ಜ್ಞಾಪಕ ಶಕ್ತಿ ಕೊಟ್ಟಿದ್ದಾನೆ, ಯಾವ ರಂಗದಲ್ಲಿ ಮುಂದೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಮೇಷ್ಟ್ರಿಗೆ ಗೊತ್ತಿರುತ್ತೆ ಮತ್ತು ನಿಮಗೆ ಗೊತ್ತಿರುತ್ತೆ. ಯಾಕೆ ನಮಗೆ ಬೆಳಗ್ಗೆ 10 ಗಂಟೆ ಮಕ್ಕಳು ಬಂದರೆ ಸಂಜೆ 4 ಗಂಟೆ ಮನೆ ಕಳಿಸ್ಬಿಡ್ತೀವಿ. ಅಷ್ಟು ಸಮಯ ಮಾತ್ರ ಮಕ್ಕಳುಗಳನ್ನ ನಾವು ನೋಡಿರ್ತೀವಿ. ಆದರೆ ಉಳಿದ ಸಮಯ ಪೂರ್ಣ ಪ್ರಮಾಣ ನಿಮ್ಮ ಜೊತೆಯಲ್ಲೇ ಮಕ್ಕಳಿರ್ತಾರೆ. ಮಕ್ಕಳುಗಳ ಪ್ರತಿಯ ಚಲನವಲನಗಳು ಕೂಡ ನಿಮ್ಗೆ ಅರ್ಥ ಆಗ್ತದೆ. ಆ ಕಾರಣಕ್ಕೋಸ್ಕರ ಹೆಚ್ಚು ಒತ್ತಡವನ್ನು ಹಾಕ್ಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಒಂದು ಸಣ್ಣ ದೃಷ್ಟಾಂತ ಹೇಳಿ ಮುಗಿಸ್ಬಿಡ್ತೀನಿ. ಈಗಾಗಲೇ ಸಮಯ ಆಗಿದೆ ನಿಮ್ಗೆಲ್ರಿಗೂ ಕೂಡ. ಇಬ್ಬರು ಗಂಡ ಹೆಂಡತಿ ಇರ್ತಾರೆ. 3 ತಿಂಗಳ ಗಟ್ಟಲೆ ಇಬ್ಬರು ಮಾತಾಡೋದಿಲ್ಲ.
ಇಬ್ರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇಲ್ಲ, ದೊಡ್ಡ ಗಲಾಟೆ ಆಗ್ತದೆ. ಒಂದು ದಿನ ಇಬ್ರು ಕಾಂಪ್ರಮೈಸ್ ಮಾಡ್ಕೋತಾರೆ. ಏನಂತ, ನಾವು ಹಿಂಗೆ ಕಿತ್ತಾಡಿದ್ರೆ ಸಂಸಾರ ಹಾಳಾಗೋಗುತ್ತೆ, ಅದಕ್ಕೊಂದು ನ್ಯಾಯ ತೀರ್ಮಾನ ಮಾಡಲೇಬೇಕು. ಎಲ್ಲಿಗೆ ಹೋಗೋಣ? ಸ್ವಾಮಿಗಳ ಹತ್ರಕ್ಕೆ ಹೋಗೋಣ. ವರ್ಷದಲ್ಲಿ ನಮ್ಮ ಅಪ್ಪನ ಮನೆ ಇದೆಲ್ಲ, ಅಲ್ಲಿ ತುಂಬಾ ಜನ ಡಾಕ್ಟರ್ ಆಗಿದ್ದಾರೆ ಸ್ವಾಮಿ, ಹಾಗಾಗಿ ನನ್ನ ಮಗನು ಡಾಕ್ಟರ್ ಆಗಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ಏ ಆಯಮ್ಮ ಹೇಳೋದು ಸರಿ ಇದೆಯಲ್ಲೋ ಅಂತ. ಇಬ್ರು ಹೇಳ್ತಾರೆ, ಸರ್ ಕರೆಕ್ಟಾಗಿ ಒಂದು ನ್ಯಾಯ ಹೇಳಿ ಸ್ವಾಮಿ ನೀವು, ಇಲ್ಲ ನನ್ನ ಪರ ಹೇಳಿ ಅಂದ್ರೆ ಅವಳ ಪರ ಹೇಳಿ ಅಂತ. ಕೊನೆಗೆ ಸ್ವಾಮಿಗಳಿಗೂ ಸ್ವಲ್ಪ ತಲೆ ಹುಳ ಬಿಟ್ಟಂಗೆ ಆಗ್ತದೆ. ಇವ್ರ ನ್ಯಾಯ ಹೆಂಗಪ್ಪ ತೀರ್ಮಾನ ಮಾಡೋದು, ಇದಕ್ಕೇನಪ್ಪ ಉತ್ತರ ಕೊಡೋದು ಅಂತ ಹೇಳಿ ಕೊನೆಗೆ ಸ್ವಾಮಿಗಳು ಹೇಳ್ತಾರೆ, ಒಂದು ಕೆಲಸ ಮಾಡಿ, ನಿಮ್ಮಿಬ್ಬರೂ ಸಹವಾಸ ಬೇಡ, ಮಗ ಎಲ್ಲಿದ್ದರೆ ಮೊದಲು ಕರ್ಕೊಂಬನ್ನಿ, ಅವನಿಗೆ ನಾನು ಗೀತೋಪದೇಶ ಮಾಡ್ತೇನೆ, ಏನಕ್ಕೆ ಹೋಗ್ತಾನೆ ಅಂತ ಅವನ ಇಚ್ಛೆ ಇದೆ ನೋಡಿ, ಆಮೇಲೆ ನಾನು ತೀರ್ಮಾನ ತಗೋತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆ ಅಮ್ಮ ಮೆತ್ತಗೆ ಕಿವಿನಲ್ಲಿ ಸ್ವಾಮಿಗಳು ಹೇಳ್ತಾರೆ, ಸ್ವಾಮಿ ಇನ್ನು ಡೆಲಿವರಿನೇ ಆಗಿಲ್ಲ ಸ್ವಾಮಿ, ಇಲ್ಲೇ ಇದೆ, ಇನ್ನು 2 ತಿಂಗಳು ಬೇಕು ಸ್ವಾಮಿ ಹೊರಗಡೆ ಬರೋಕ್ಕೆ. ಅರ್ಥ ಆಯ್ತಾ? ಆ ಥರದ ಒಂದು ಸಂಪ್ರದಾಯಕ್ಕೆ ಬಹುಶಃ ನಾವೆಲ್ಲ ಕಟ್ಬಿದ್ದೀವಿ. ದಯವಿಟ್ಟು ಯಾವ ಪೋಷಕರು ಆ ಥರದ ಬಂಡ ಧೈರ್ಯವಾಗಿ ಮಾಡೋದು ಬೇಡ. ಮಕ್ಕಳುಗಳು ಆ ವಯಸ್ಸಿಗೆ ತಕ್ಕಂತೆ ಸಣ್ಣ ಪುಟ್ಟ ಚೇಷ್ಟೆ ಮಾಡ್ತಾರೆ. ನಾವೇನು ಕಮ್ಮಿ ಚೇಷ್ಟೆ ಮಾಡಿದೀವ ನಮ್ಮ ಕಾಲದಲ್ಲಿ ಕೊಟ್ಟರು ಅಂತ ಹೇಳಿ ಇವತ್ತು ಪರಿಸರ ದಿನಾಚರಣೆ. ನಾವು ಗಿಡಗಳನ್ನು ಬರೀ ಗೆಸ್ಟ್ ಅಷ್ಟೇ ಕೊಡ್ತಾ ಇಲ್ಲ, ನಿಮಗೂ ಒಂದೊಂದು ಗಿಡ ಕೊಡ್ತಾ ಇದ್ದೀನಿ ಇಲ್ಲಿರೋ ಅತಿಥಿಗಳಿಂದ. ದಯವಿಟ್ಟು ಇದನ್ನು ತಗೊಂಡೋಗಿ. ನಾವು ಆಲದ ಮರ, ನೇರಳೆ ಮರ, ಬೇವಿನ ಮರ ಕೊಡ್ತಾ ಇಲ್ಲ, ಯಾಕೆ ನನಗೆ ಗೊತ್ತು ಅದು ಮನೆಯವ್ರಿಗೆ ಹೋಗೋದೇ ಇಲ್ಲ, ಅದು ಇಲ್ಲೇನೋ ಬಿಸಾಕೊಟ್ಟು ಬಿಡ್ತೀರಿ. ಅದಕ್ಕೆ ಈಗ ನಾವು ಕೊಡ್ತಿರೋದೇನು ಅಂದ್ರೆ ನಿಂಬೆ, ಎರಳಿ ಮತ್ತು ಕರಿಬೇವು. ಇದು 100% ನಿಮ್ಮ ಮನೆಯ ಬಚ್ಚಲ ಹತ್ರ ಆದ್ರೂ ಇದು ಹಾಕತ್ತೀರಿ, ಬಚ್ಚಲ್ ನೀರು ಹೋಗುತ್ತಲ್ಲ ಅಲ್ಲಾರು ಹಾಕ್ತೀರಿ ಅಂತ ಹೇಳಿ ಎಲ್ರಿಗೂ ಗಿಡ ರೆಡಿ ಇದೆ. ಅದು ಕರಿಬೇವು, ನಿಂಬೆ, ಎರಳಿ ಹಾಕ್ಲಿ.